ಬೋಳಂಗಡಿಗೆ ಹೇಳಿ, ಅವ್ನು ಕುಡುಕನಾಗೆ ಮಾತಾಡುದಲ್ಲ ಅಲ್ಲಿ.
ಇಲ್ಲ ಇಲ್ಲ
ಉಳಿತಾಯವೂ ಸಿಗುತ್ತೆ. ಯಾರಿಗೆ ಉಳಿತಾಯ ಕೊಡ್ಲಿಲ್ಲ ಬಾಕಿ ಇದೆ ಅಂತ ಹೇಳಿ.
ಇಲ್ಲ ಅಲ್ಲ, ಅವರು ಅದೇ ವಿಚಾರವನ್ನು ಹೇಳಿದ್ರು, ಇನ್ಸೂರೆನ್ಸ್ ಕಾಪಿಯನ್ನ ಕೊಡಬೇಕಲ್ಲ ನಮಗೆ.
ಇನ್ಸೂರೆನ್ಸ್ ಕಾಪಿ ಹೇಳಿ ಅದೇನು ಇದು ಇದು ಲೈಫ್ ಇನ್ಸೂರೆನ್ಸ್, ಗ್ರೂಪ್ ಇನ್ಸೂರೆನ್ಸ್.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಆ ಗ್ರೂಪಿಗೆ ಇರುವುದು ಇನ್ಸೂರೆನ್ಸ್.
ಹಾಗಾಗಿ ಅದು ಇದನ್ನೆಲ್ಲ
ಆಯ್ತಾ, ಪಾಸ್ಬುಕ್ ಕೊಡ್ಬೇಕು ಅಂತ ಹೇಳಿ, ಪಾಸ್ಬುಕ್ ಕೊಡ್ಬೇಕಂತ ಹೇಳಿ 10 ಮಂದಿ ಗ್ರೂಪಿಗೆ ಒಂದು ಪಾಸ್ಬುಕ್ ಇರುವುದು. ಇಂಡಿವಿಜುವಲ್ ಪಾಸ್ಬುಕ್ ಕೊಡ್ಲಿಕ್ಕೆ ಆಗುತ್ತೆ, ಜೆರಾಕ್ಸ್ ಕಾಪಿ ಅದು. ಅವರವರ ಅಕೌಂಟಲ್ಲಿ ಅಕೌಂಟ್ ಇರುವುದು ಬ್ಯಾಂಕಲ್ಲಿ ಒಂದು ಗ್ರೂಪಿನ ಹೆಸರಲ್ಲಿ
ಅವರಲ್ಲೇ ಇಬ್ರು ಸಿಗ್ನೇಚರ್ ಹಾಕಿ ತೆಗೆಯೋದು
ಹಾಕೋದು, ಇದು ಸಿಸ್ಟಮ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಅದರಿಂದಾಗಿ ಜನರಲ್ಲಿ ಗೊಂದಲ ಹುಟ್ಟಿಸಲಿಕ್ಕೆ, ಅಪಪ್ರಚಾರ ಮಾಡಲಿಕ್ಕೆ ಎಲ್ಲಾ ರೀತಿಯಲ್ಲಿ ಸಾಧ್ಯ ಇದೆ. ಅವರು ಮಾಡ್ತಿರೋದು ಅದನ್ನೇ.
ಬಟ್ ಅದಕ್ಕೆ ಈ ಪದೇ ಪದೇ ಈ ಥರ ಅವ್ರು ಮಾಡ್ತಾ ಇದ್ದಾರೆ ಅಂತಂದಮೇಲೆ, ಇಲ್ಲ ಅಂತಂದರೆ ಇವರು ಅದಕ್ಕೆ ಏನು ಈಗ ಅವರು ಏನು ಮಾಡಿಲ್ಲ ಅಂತಂದರೆ ಮತ್ತು ಮುಂದೆ ಏನಾಗ್ಬೋದು?
ಯಾರು
ಈಗ ಪದೇ ಪದೇ ಅವ್ರು ಈ ಆರೋಪ ಮಾಡ್ತಾ ಇದ್ದಾರೆ, ನೀವು ಹೇಳ್ತಾ ಇದ್ದೀರಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ಅಲ್ಲ, ಆರೋಪ ಮಾಡ್ತಾ ಇದ್ದಾರೆ, ಅದರಲ್ಲಿ 1-2% ನಷ್ಟು ತೊಂದರೆ ಆಗ್ಬೋದು ಅಂತ ಆದರೂ ಒಂದು ಸಂಘದವರು ಸರಿ ಮಾಡ್ಕೊಂಡು ಹೋಗ್ತಾರೆ. ಅವರ ವ್ಯವಸ್ಥೆ ಆ ರೀತಿ ಇದೆ. ಅದರಿಂದ
ಆಯ್ತು. ಆಮೇಲೆ
ಅಲ್ಲ, ಅದಕ್ಕೆ ಈ ಪದೇ ಪದೇ ಈ ಥರ ಅವ್ರು ಮಾಡ್ತಾ ಇದ್ದಾರೆ ಅಂತಂದಮೇಲೆ, ಇಲ್ಲ ಅಂತಂದರೆ ಇವರು ಅದಕ್ಕೆ ಏನು ಈಗ ಅವರು ಏನು ಮಾಡಿಲ್ಲ ಅಂತಂದರೆ ಮತ್ತು ಮುಂದೆ ಏನಾಗ್ಬೋದು?
ಯಾರು
ಈಗ
ಅಂತ ಸ್ವಲ್ಪ ಬಿಡಿಸಿ ಹೇಳ್ರಿ. ಸ್ವಲ್ಪ ಬಿಡಿಸಿ ಹೇಳ್ಬೇಕಂತೆ ಬಿಚ್ರ.
ಬೇವರ್ಸಿ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಬೋಳಿ ನನ್ನ ಮಗನೇ, ಬಡವ ನನ್ನ ಮಗನೇ, ಹಲ್ಕ ನನ್ನ ಮಗನೇ, ನಿನ್ ಕಾಲು ಬಿದ್ದೋಗ, ನಿನ್ ಕೈ ಸೇದೋಗ, ನಿನ್ ನಾಲ್ಗೆ ನಿಂತೋಗ, ನಿನ್ ಬಾಯಿಗೆ ಹುಳ ಬೀಳ, ನಿನ್ ಮನೆ ಕಾಯೋಗ, ನಿನ್ ನೆಕ್ಕುಟ್ಟೋಗ, ನಿನ್ ಕರಿ ನಾಟ್ ಕಡಿಯ, ನಿನ್ ಮುಖಕ್ಕಷ್ಟು ಬೆಂಕಿ ಹಾಕ 6 ತಿಂಗಳು ಕೊಡ್ತಾನೆ ಆಡ್ತಿದ್ದೀನಲ್ಲ ತಪ್ಪ ನನ್ನ ಮಗನೇ.
A few moments later.
ಬೋಳಂಗಡಿಗೆ ಹೇಳಿ, ಅವ್ನು ಕುಡುಕನಾಗೆ ಮಾತಾಡುದಲ್ಲ ಅಲ್ಲಿ ಕೂತ್ಕೊಂಡು.
ಇಲ್ಲ ಇಲ್ಲ ಇಲ್ಲ.
3 ಡೇಸ್ ನಲ್ಲಿ ಕಳಿಸೋದನ್ನ ಬಿಟ್ಟು 12 ದಿನ ಫಂಗಲ್ ಅಟ್ಯಾಕ್ ಆದ್ಮೇಲೆ ಹೇಳ್ತಾರೆ ಇದು ರಿಪೋರ್ಟ್ ಅಲ್ಲಿ ಇದೆ.
ಹ್ಮ್.
Here I come. Oh, here I come. Oh.
ಇದು ರಿಪೋರ್ಟ್ ಅಲ್ಲಿ ಇದೆ.
ಹ್ಮ್.
ಕೋರ್ಟ್ ಜಜ್ಮೆಂಟ್ ರಿಪೋರ್ಟ್ ನಲ್ಲಿ ಇದೆ ಇದು.
ಸರ್.
ಹಿಂಗಾಗಿ ಸ್ವಾಮಿಗಳು ಮಾಡಿದ್ದಾರೆ.
ಸರ್.
ನಾವು ಹೇಳೋದೇನಂತ ಹೇಳಿದ್ರೆ ಅವ್ರದ್ದು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ ಅಲ್ಲ ಅಂತ.
ಸರ್ Sir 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 Mattannavar sir.
Okay sir.
ನಮ್ಮ ಜೊತೆಗೆ ಮೋಹನ್ ಬೋಳಂಗಡಿ ಅವರು ಇದ್ದಾರೆ ಸರ್ ಇಲ್ಲಿ.
ಓಕೆ.
ಅವ್ರು ಸ್ವಲ್ಪ ಮಾತಾಡ್ತಾರೆ ಸರ್ ತಮ್ಮ ಈ ವಿಚಾರದಲ್ಲಿ. ಮತ್ತೆ
ಮಾತಾಡಿ.
ಮಾತಾಡಿ ಮಾತಾಡಿ.
ಮತ್ತೆ ಹೌದು.
ಸ್ಥಳಕ್ಕೆ ತಗೊಂಡು ಹೋಗಿ ಮಾಡ್ತಾರೆ. ಆ ಟೈಮ್ ಅಲ್ಲಿ ನಿಮಗೆ ಮೆಡಿಕಲ್ ಎವಿಡೆನ್ಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್.
ಇಲ್ಲಿ ಇದ್ದಿದ್ದೇನೋ ವೆಜಿನಲ್ ಸ್ವಾಬ್, ಅದರಲ್ಲಿನೇ ಮಣ್ಣು ಹಾಕಿದ್ದಾರೆ. ನೀವು ತುಂಬಾ ಅಬ್ಸರ್ವ್ ಮಾಡಿ ಸರ್.
ಹೌದು.
To destroy the evidence.
ಖಂಡಿತ ಖಂಡಿತ.
ಯಾರು ಮಾಡಿದ್ದಾರೆ, they are very professional.
Hmm.
Vaginal swab ಅಲ್ಲಿ ಮಣ್ಣು ಹಾಕಿದ್ದಾರೆ ಅಂತ ಹೇಳಿದ್ರೆ they are very professional. ಆ ನಂತರ ಆ ಮಣ್ಣನ್ನ ವಿದಿನ್ 3 ಡೇಸ್ ನಲ್ಲಿ ಕಳಿಸೋದನ್ನ ಬಿಟ್ಟು 12 ದಿನ ಫಂಗಲ್ ಅಟ್ಯಾಕ್ ಆದ್ಮೇಲೆ ಹೇಳ್ತಾರೆ ಇದು ರಿಪೋರ್ಟ್ ಅಲ್ಲಿ ಇದೆ.
Sir. ಹ್ಮ್.
ಕೋರ್ಟ್ ಜಜ್ಮೆಂಟ್ ರಿಪೋರ್ಟ್ ನಲ್ಲಿ ಇದೆ ಇದು.
ಸರ್.
ಹಿಂಗಾಗಿ ಸ್ವಾಮಿಗಳು ಮಾಡಿದ್ದಾರೆ.
ಸರ್.
ನಾವು ಹೇಳೋದೇನಂತ ಹೇಳಿದ್ರೆ ಅವ್ರದ್ದು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ ಅಲ್ಲ ಅಂತ.
ಸರ್
That is our stand.
sir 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 Mattannavar sir.
Okay sir.
ನಮ್ಮ ಜೊತೆಗೆ ಮೋಹನ್ ಬೋಳಂಗಡಿ ಅವರು ಇದ್ದಾರೆ ಸರ್ ಇಲ್ಲಿ.
ಓಕೆ.
ಅವ್ರು ಸ್ವಲ್ಪ ಮಾತಾಡ್ತಾರೆ ಸರ್ ತಮ್ಮ ಈ ವಿಚಾರದಲ್ಲಿ. ಮತ್ತೆ
ಮಾತಾಡಿ.
ಮಾತಾಡಿ ಮಾತಾಡಿ.
ಮತ್ತೆ
ಸರ್.
ಹಾ, ಹೇಳಿ.
ಸಂತೋಷ್ ರಾವು ಮಂಗಳೂರು ಸಬ್ ಜೈಲಿನಲ್ಲಿದ್ದಾಗ,
ಹಾ. ಏನಿದ್ದಾಗ?
ಮಂಗಳೂರು ಸಬ್ ಜೈಲಿನಲ್ಲಿ ವಿಚಾರಣಾಧೀನ ಕೈದಿಯಾಗಿದ್ದಾಗ
ಹೌದು.
ಒಂದು ಅವರ ಹ್ಯಾಂಡ್ ರೈಟಿಂಗ್ನಲ್ಲಿ ಒಂದು ಲೆಟರ್ ಬರೀತಾನೆ.
ಮೋಹನ್ ಅವರೇ, ಇಕೋ ಆಗ್ತಾ ಇದೆ.
ಕೇಳಿಸ್ತಾ ಇದೆಯಾ ಸರ್?
ಹಾ, ಈಗ ನಿಮ್ದು ಕ್ಲಿಯರ್ ಕೇಳ್ತಾ ಇದೆ, ಅವ್ರದ್ದು ಕ್ಲಿಯರ್ ಇಲ್ಲ.
ಹಲೋ
ಹಾಂ.
ಇಲ್ಲ, ನಿಮ್ ಹ್ಯಾಂಡ್ಸೆಟ್ ಕೊಟ್ಬಿಡಿ ಅವ್ರಿಗೆ, ಅದ್ರಿಂದ ಮಾತಾಡ್ಲಿ.
ನೀವು ಕೇಳಿಸ್ತಾ ಇದೆಯಾ?
ಹಲೋ.
ಹಾ, ಹೇಳಿ.
ಕೇಳ್ತಾರೆ. ಸಂತೋಷ್ ರಾವು ಮಂಗಳೂರು ಸಬ್ ಜೈಲಲ್ಲಿ ಇದ್ದಾಗ ಒಂದು ಆತನ ಹ್ಯಾಂಡ್ ರೈಟಿಂಗಲ್ಲಿ ಒಂದು ಲೆಟರ್ ಕೊಡ್ತಾನೆ, ನಾನು ಬ್ರೈನ್ ಮ್ಯಾಪಿಂಗ್ಗೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿ CBIನವರಿಗೆ.
ಓಕೆ. ಯಾರು ಕೊಟ್ರು? ಏನ? ಹಾ ಹಾ.
ಆ ಕಾರಣಕ್ಕಾಗಿ ಅವನನ್ನು ಬ್ರೈನ್ ಮ್ಯಾಪಿಂಗ್ ಮಾಡಿಲ್ಲ, ವೈಜ್ಞಾನಿಕವಾಗಿ ಅವನನ್ನು ಮಾಡಲಿಲ್ಲ.
ಹಾ ಹಾ. ಹಾ ಹಾ ಹಾ.
ಅದೇ CBI court
ಹಾ.
Dheeraj Kella, Uday Jain, Malik Jain ಈ ಮೂರು ಮಂದಿಗೆ ಸಮನ್ಸ್ ಇಶ್ಯೂ ಮಾಡ್ತದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಸಮನ್ಸಿಗೆ ಆ ಮೂವರು ಆ ನ್ಯಾಯಾಲಯಕ್ಕೆ ಹಾಜರಾಗ್ತಾರೆ.
ಹಾ ಹಾ.
ಅವರ ಪರವಾಗಿ ಬೆಂಗಳೂರಿನ ಪ್ರಖ್ಯಾತ ಕ್ರಿಮಿನಲ್ ಅಡ್ವೊಕೇಟ್ CH ಹನುಮಂತರಾಯರು ಹಾಜರಾಗ್ತಾರೆ.
ಹ್ಮ್. ಹೌದು.
ಆಗ ಈ 3 ಮಂದಿ ಯುವಕರು ನ್ಯಾಯಾಲಯದಲ್ಲಿ ಮನವರಿಕೆ ಮಾಡ್ತಾರೆ, ನಮಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ, ನಾವು ಯಾವುದೇ ರೀತಿಯ ವೈಜ್ಞಾನಿಕ ತನಿಖೆಗೆ ರೆಡಿ ಇದ್ದೇವೆ ಅಂತೇಳಿ,
ಹಾ ರೆಡಿ ಇದೇವೆ ಅಂತ. ಹಾ
ಆಗ ಕೋರ್ಟು CBIಗೆ ಒಂದು ಆದೇಶ ಮಾಡ್ತದೆ, ಅವರನ್ನು ವೈಜ್ಞಾನಿಕ ತನಿಖೆಗೆ ಗುರಿಪಡಿಸಿ ಅಂತೇಳಿ.
ಓಕೆ.
ಹಾಗೆ ಅವರನ್ನು ಮೂವರನ್ನು ವೈಜ್ಞಾನಿಕ ತನಿಖೆಗೆ ಗುರಿಪಡಿಸಲಾಗುತ್ತೆ, ಅದರ ರಿಪೋರ್ಟ್ ಬರುತ್ತೆ, ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಗುತ್ತೆ, ಅವರನ್ನು ನ್ಯಾಯಾಲಯ ಬಿಟ್ಟು ಕಳಿಸ್ತದೆ.
ಇಲ್ಲ ರೀ, ಆ ಬೇಸಿಸ್ ಮೇಲೆ ಬಿಟ್ಟಿಲ್ಲ. ನೀವು ನೋಡಿ ಇದೇ ರಾಂಗ್ ಅಲ್ಲ, ಅದನ್ನ ನೀವು ನಿಮ್ಮ ಇಂಟರ್ಪ್ರಿಟೇಷನ್ ಇಷ್ಟೇ ಹೊರತು ಬ್ರೈನ್ ಮ್ಯಾಪಿಂಗ್ ಮೇಲೆ ಬಿಟ್ಟಿದ್ದಾರೆ ಅನ್ನೋದು it is your ನಿಮ್ಮ ಇಮ್ಯಾಜಿನೇಷನ್ ಇಷ್ಟೇ ಅದು.
ಅಲ್ಲ, ನಾನು ಹೇಳ್ತೇನೆ, ತದನಂತರ ಅದರಲ್ಲಿ ನೆಗೆಟಿವ್ ರಿಪೋರ್ಟ್ ಬಂದ ಮೇಲೆ,
ಹೌದು ಸರ್, ಈಗ
ನೆಗೆಟಿವ್ ರಿಪೋರ್ಟ್ ಬಂದ ಮೇಲೆ CBIನವರು ಅವರನ್ನು ಫಿಕ್ಸ್ ಮಾಡುವುದು ಹೇಗೆ ಒಂದು ತನಿಖಾ ಸಂಸ್ಥೆ?
ಈಗ ತಾವ್ ಹೇಳಿದ್ ಗೊತ್ತಾಯ್ತು ನನಗೆ.
ಅದು ಹೇಳಿ.
ನೋಡಿ, ಸಂತೋಷ್ ರಾವ್ ಅವನಿಗೆ ಮಾಡದೇ ಇರೋನನ್ನೇ ಪೊಲೀಸ್ ಸ್ಟೇಷನ್ ಅಲ್ಲಿ ನೀನು ಒಪ್ಕೋ ಅಂತ ಹೇಳಿಸ್ಬಿಟ್ಟಿದ್ದಾರೆ ಅವನಿಗೆ. ಫಸ್ಟ್ ಆಫ್ ಆಲ್ ನೀವು ಕೇಳಿ.
ಅಲ್ಲ, ನೀವು ಸಹ ಪೊಲೀಸ್ ಆಫೀಸರ್ ಆಗಿದ್ದವರು, ಪೊಲೀಸ್ ಇಂಟ್ರಾಗೇಷನ್ ಏನಂತೇಳಿ ನಿಮಗೂ ಗೊತ್ತು, ನಂಗೂ ಗೊತ್ತು.
ಅಲ್ಲ, ಒಂದ್ ನಿಮಿಷ ಪೂರ್ತಿ ಕೇಳಿ ಸರ್. ಹಲೋ,
ಪೊಲೀಸ್ ಇಂಟ್ರಾಗೇಷನ್ ಏನಂತೇಳಿ ನಂಗೂ ಗೊತ್ತು, ನಿಮಗೂ ಗೊತ್ತು.
ಹಾ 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 ಹಾ
161 ಸ್ಟೇಟ್ಮೆಂಟ್ ಹೇಗೆ ಮಾಡ್ತಾರೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಿದೆ.
ಅಲ್ಲ, ಸ್ಟೇಷನ್ ನಲ್ಲೇ ಮಾಡದೇ ಇರೋನ್ನ ಮಾಡಿದೀನಿ ಅಂತ ಒಪ್ಪಿಸ್ದವ್ರಿಗೆ ಬ್ರೈನ್ ಮ್ಯಾಪಿಂಗ್ ನಲ್ಲಿ ಸೈನ್ ಹಾಕ್ಸೋದು ಕಷ್ಟನಾ? ಅದು ಜೈಲಲ್ಲಿ ಇದ್ದಾಗ ಅವನಿಗೆ ಬ್ರೈನ್ ಮ್ಯಾಪಿಂಗ್ ಅಂದ್ರೆ ಏನು ಗೊತ್ತಿಲ್ಲ ಅವನಿಗೆ.
ಅಲ್ಲ ಅಲ್ಲ, ಅವನಿಗೆ ಬ್ರೈನ್ ಮ್ಯಾಪಿಂಗ್ ಏನಂತ ಗೊತ್ತಿತ್ತು, ಅದಕ್ಕೆ ಅವನು ಅನುಮತಿ ಕೊಡಲಿಲ್ಲ ಅಂತ, ಅದಕ್ಕೆ ಅವನು ಅನುಮತಿ ಕೊಡಲಿಲ್ಲ.
ನೀವ್ ಹೆಂಗೆ ಅಲ್ಲ ಅಲ್ಲ ಅಲ್ಲ, ಹಂಗಿದ್ರೆ ಒಂದ್ ಕಡೆ ಹೇಳ್ತೀರಿ ಅವನು ಮಾನಸಿಕ ಅಸ್ವಸ್ಥ ಮಾಡ್ತೀರಾ? ಮಾನಸಿಕ ಅಸ್ವಸ್ಥ ಅಂದವನಿಗೆ ಇವನಿಗೆ ಬ್ರೈನ್ ಮ್ಯಾಪಿಂಗ್ ಅಂತ ಏನಂತ ಗೊತ್ತಿರ್ತದ?
ಅಲ್ಲ, ಮಾನಸಿಕ ಅಸ್ವಸ್ಥ ಅಂತ ಹೇಳಿ ಆ ಥರ ಬಿಂಬಿಸಲಾಯ್ತೇ ಹೊರತು ಡಾಕ್ಟರ್ CR Chandrashekhar ಅವರು ಅವನ ಬಗ್ಗೆ ಒಂದು ರಿಪೋರ್ಟ್ ಕೊಟ್ಟಿದ್ದಾರಲ್ಲ, ಇವನು ಸ್ವಸ್ಥ ಇದ್ದಾನಂತೇಳಿ.
ಅಲ್ಲ ನೋಡಿ, ಅಲ್ಲ ನೋಡಿ, ಜೈಲ್ನಲ್ಲಿ ಇರೋನಿಗೆ ಅಲ್ಲ ಒಂದ್ ನಿಮಿಷ, ಒಂದು ಕಾಮನ್ ಸೆನ್ಸ್ ಮೋಹನ್ ಬೋಳಂಗಡಿ, ಇದರಲ್ಲಿ ಜಾಸ್ತಿ ಏನ ಇದನ್ನಲ್ಲ, ನಿಮ್ಗೂ ಕೂಡ ಗೊತ್ತಿರ್ತದೆ.
ಹಾಂ ಹಾಂ, ಗೊತ್ತಿದೆ.
ಒಬ್ಬ ಜೈಲ್ನಲ್ಲಿ ಸಬ್ ಜೈಲ್ನಲ್ಲಿ ಇರುವಂತ ವಿಚಾರಣಾಧಿಕಾರಿ ಈ ಒಬ್ಬ ಇವನಿಗೆ ವ್ಯಕ್ತಿಗೆ ಆ ಬ್ರೈನ್ ಮ್ಯಾಪಿಂಗ್ ಗೆ ಸಹಿ ಹಾಕಿಸದೇ ಇರೋದು, ಹಾಕಿಸ್ಕೊಳ್ಬಾರ್ದೇ ಇರೋದು ಅದೇನ್ ದೊಡ್ಡ ವಿಷಯನಾ?
ಹಾಂ,
ಬೇಡ ಆಯ್ತು ಮಾಡ್ತೀನಿ ಅಂತ ಹೇಳಿದ ಬರೆದು ಕೊಟ್ಟಿದ್ರೆ ಅದಕ್ಕೂ ಸೈನ್ ಹಾಕ್ತಿದ್ದ ಅವನು, ಮಾಡಲ್ಲ ಅಂತ ಹೇಳಿದ್ರೆ ಅದಕ್ಕೂ ಸೈನ್ ಹಾಕ್ತಾನೆ.
ಅಲ್ಲ, ಅದು ಅವನ ಇಡೀ ಲೆಟರೇ ಅವನ ಕೇವಲ ಸಿಗ್ನೇಚರ್ ಇಲ್ಲ, ಇಡೀ ಲೆಟರೇ ಅವನ ಹ್ಯಾಂಡ್ ರೈಟಿಂಗ್ ಅಲ್ಲಿ ಇದೆ ಅಲ್ಲ.
ಹಾ, ಈಗ ತಾನೇ ಇಲ್ಲ, ಸಾರಿ ಹೆಗ್ಡೆ ಅವರೇ, ನನಗೆ ಇದು ಆಗ್ತಾ ಇದೆ, ಅವ್ರು ಮಾತಾಡೋದು ನನಗೆ ಇದನ್ನಾಗ್ತಾ ಇದೆ, ಬಟ್ ವರ್ಡ್ ಟು ವರ್ಡ್ ನನ್ಗೆ ಕೇಳ್ತಾ ಇಲ್ಲ.
Sir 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 ನಾನು ಹೇಳಿದ್ದು ಕೇಳಿಸ್ತಾ ಇದೆಯಾ ಸರ್?
ಅವ್ರು ಹೇಳಿದ್ದನ್ನ ನೀವು ಸ್ವಲ್ಪ ನನಗೆ ಹೇಳ್ಬಿಡಿ, ಯಾಕಂದ್ರೆ ನಿಮ್ಮ ಹ್ಯಾಂಡ್ಸೆಟ್ ಅಲ್ಲಿ
ಸರ್, ಅವರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ ಸರ್, ಅವರು ಈ ಸಂತೋಷ್
ಹಾ ಹಾ
ರಾವ್ ಬ್ರೈನ್ ಮ್ಯಾಪಿಂಗ್ ಒಳಗಾಗ್ಲಿಕ್ಕೆ ಒಪ್ತಾ ಇಲ್ಲ, ಯಾಕೆ?
Sir, first of all, brain mapping is not a concrete evidence. ಒಂದೇದು ಅದನ್ನ ತಿಳ್ಕೊಬೇಕಾಗಿದ್ ನಾವು.
ಹಾಂ, ಖಂಡಿತ ಖಂಡಿತ.
ಅಲ್ಲ, ಕಾಂಕ್ರೀಟ್ ಎವಿಡೆನ್ಸ್ ಅಲ್ಲದಿದ್ದರೆ ಅವರಿಗೆ ಒಪ್ಪುವುದಿತ್ತಲ್ಲ.
ಅಲ್ಲ, ಎರಡನೇದು ಒಂದ್ ಹೇಳ್ದನ್ ಕೇಳಿ. ಒಬ್ಬ ನಾವು ಸಂತೋಷ್ ರಾವ್ನ ಜಾಗದಲ್ಲಿ ನಿಂತ್ಕೊಂಡು ಮಾತಾಡ್ಬೇಕು.
ಹ್ಞೂ
ಪೊಲೀಸ್ ಸ್ಟೇಷನ್ ನಲ್ಲಿ ಸಂತೋಷ್ ರಾವ್ನ ತಂದೆ ಸುಧಾಕರ್ ರಾವ್ ಅವ್ರನ್ನ ಮುಂದೆ ಕರೆಸಿ, ಮುಂದೆ ನಿಲ್ಸಿ ಸುಧಾಕರ್ ರಾವ್ಗೆ ಹೊಡಿತಾರೆ ಪೊಲೀಸರು.
ಹ್ಞೂ ಹಾಂ
ನೀನು ಒಪ್ಕೊಳ್ಳದೆ ಹೋಗಿದ್ರೆ, ನೀನ್ ಸೈನ್ ಹಾಕದೆ ಹೋದ್ರೆ ನಿಮ್ಮ ಅಪ್ಪನಿಗೂ ನಿನಗೆ ಹೊಡೆದಂಗೆ ಹೊಡಿತೀವಿ ಅಂತ ಹೇಳ್ತಾರೆ.
ಹ್ಞೂ
ಮರ್ಮಾಂಗದ ಕೂದಲಿಗೆ ಸುಡ್ತಾರೆ, ಅಲ್ಲಿ ಗಾಯ ಮಾಡ್ತಾರೆ.
ಹ್ಞೂ
ಯಾರು ಎದುರಿಗೆ?
ಹ್ಞೂ
ಅವರ ತಂದೆ ಎದುರುಗಡೆನೆ.
ಹ್ಞೂ
ಈ ರೀತಿ ಟಾರ್ಚರ್ ಕೊಟ್ಟು ಸೈನ್ ಮಾಡಿಸ್ಕೊಂಡವ್ರಿಗೆ, ಆ ಸಬ್ ಜೈಲ್ನಲ್ಲಿ ಇದ್ದಂತವನಿಗೆ ಆಯ್ತಪ್ಪ, ಇದಕ್ ಮೇಲ್ಗಡೆ ಬರೆಯೋದಿಷ್ಟೇ, ಅಲ್ಲಿ ಸಬ್ ಜೈಲ್ನಲ್ಲಿ ಕುಂತವನಿಗೆ ಏನ್ ಸ್ವಂತ ಬುದ್ಧಿ ಇರ್ತದ?
ಹ್ಞೂ
ಅವ್ನಿಗೆ ಬೇಡ ಅಂತ ಹೇಳಿದ್ರೆ ಅವ್ನು ಅದಕ್ಕೇನೆ ಸೈನ್ ಮಾಡ್ತಾನೆ, ಹ್ಞೂ ಅಂದ್ರೆ ಅದಕ್ಕೂ ಸೈನ್ ಮಾಡ್ತಾನೆ, ಹ್ಞೂ ಅಂದ್ರೆ ಅದಕ್ಕೂ ಅವ್ನು see what will be the situation of that person ಜೈಲ್ನಲ್ಲಿ
ಹ್ಞೂ
sign ಮಾಡಿದೆಲ್ಲ ಅವನೇ ಬರ್ದಿರೋದು.
ಇದ್ದಂತವನಿಗೆ.
ಹ್ಞೂ
ನೀವು ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಇವರು ಏನ್ ವಾದ ಮಾಡ್ತಾ ಇದಾರಲ್ಲ, ಅವನೇ ಅಂತ ಏನ್ ವಾದ ಮಾಡ್ತಾ ಇದಾರಲ್ಲ, ಆಂತರ ಬ್ರೈನ್ ಮ್ಯಾಪಿಂಗ್ ನ ಕೋರ್ಟೇ ಮಾನ್ಯತೆ ಮಾಡೋದಿಲ್ಲ.
ಹ್ಞೂ
ಬ್ರೈನ್ ಮ್ಯಾಪಿಂಗ್ ಇರೋದು ಫಾರ್ ಅಥೆಂಟಿಕೇಶನ್ ಆಫ್ IO.
ಹ್ಞೂ ಹ್ಞೂ ಹ್ಞೂ
ಒಬ್ಬ ತನಿಖಾಧಿಕಾರಿಗೆ ತನ್ನ ಸಂಶಯಗಳನ್ನ ದೂರ ಮಾಡ್ಕೊಳ್ಳೋದಕ್ಕಿರೋದು, ಅದು ಕೋರ್ಟ್ ಅಲ್ಲಿ ಎವಿಡೆನ್ಸ್ ಕೊಡೋದಕ್ಕಿರೋದಲ್ಲ.
ಹ್ಞೂ
ಈಗಲೂ ಮಾಡ್ರಪ್ಪ ನೀವು, ಯಾಕೆ ಮಾಡಕ್ಕಾಗ್ತದೆ?
ಹ್ಞೂ
ಆಯ್ತು, ಅವಾಗ ಅವನಿಗೆ ಹತ್ರ ಯಾರು ವಕೀಲರು ಯಾರಿದ್ರು, ಅಡ್ವೊಕೇಟ್ ಬಂದಿದ್ದು ಆಫ್ಟರ್ 6 ಮಂತ್ ಅಪಿಯರ್, ಅಂದ್ರೆ ಸ್ಟಾರ್ಟಿಂಗ್ ನಿಂತ್ರನೇ ಯಾರು ಅವ್ನ ಹಿಂದೆನೇ ಇಲ್ಲ ಸಂತೋಷ್ ರಾವ್ನ.
ಹ್ಞೂ ಹ್ಞೂ ಹ್ಞೂ
ಸಂತೋಷ್ ರಾವ್ ಜೊತೆಗೆ ಯಾರು ಅಂದ್ರೆ ಯಾರು ಇಲ್ಲ. ಅವ್ನಿಗೆ ಒಂದೇ ಗೊತ್ತಿದ್ದೆ, ಅವ್ನು ಹೊಡೆದಿದ್ದಾರೆ, ಅವ್ರ ಅಪ್ಪನಿಗೆ ಹೊಡೆದಿದ್ದಾರೆ, ಇವ್ರಿಗೆ ಹೇಳ್ದಂಗೆ ಕೇಳಿಲ್ಲ ಅಂತ ಹೇಳಿದ್ರೆ ಅವ್ರ ಅಪ್ಪನು ಕೂಡ ಜೈಲಿಗೆ ಹಾಕ್ತಾರೆ. ಇವತ್ತಿನವರೆಗೂ ಅವ್ನ ತಲೆಯಲ್ಲಿ ಇರೋದು ಅದೇ.
Sir sir correct correct. But ಇದು ಎಲ್ಲದರ ಮಧ್ಯ ಇದು ಎಲ್ಲ ಈ ಸಂತೋಷ್ ರಾವು ಅಲ್ಲ,
ಹಾ, ಓಕೆ.
ಅವರ ಬಗ್ಗೆ ತನಿಖೆ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ಫೈಲ್ ಹೇಳ್ತಾ ಇದೆ. ಯಾರು ಆ ಮೂರು ಜನ, ಧೀರಜ್ ಕಲ್ಲ ಮತ್ತು ಉಳಿದ ಏನು ಮೂರು ಜನ ಏನಿದಾರಲ್ವ, ಅವರ ಬಗ್ಗೆ ತನಿಖೆ ಆಗಿದೆ, ಅವರು ಅಲ್ಲ ಅನ್ನೋದು ಆಯಿತು. ಮತ್ತು ಹಾಗಾದ್ರೆ ಯಾರು ಸರ್? ಜಸ್ಟ್ ಕ್ವಶನ್ ಮಾರ್ಕ್ ಒಂದು.
ನಾವು ಅದೇ ಪ್ರಶ್ನೆ ಮಾಡ್ತಾ ಇದೀವಿ ಸರ್. ನಾವು ಕೂಡ ಈಗ ಇಡೀ ಎಲ್ಲಾರು ಇಡೀ ಜಗತ್ತು ಪ್ರಶ್ನೆ ಮಾಡ್ತಾ ಇರೋದು, ಸಂತೋಷ್ ರಾವ್ ಮಾಡಿಲ್ಲ.
ಹಾಂ
ಮೊನ್ನೆ ಹೈಕೋರ್ಟ್ ಕೂಡ ಹೇಳ್ತು, ಯಾರೊಬ್ರು ಮಾಡಿರ್ಬೇಕಲ್ಲ, ಅವ್ರ ತನಿಖೆ ಆಗ್ಬೇಕು ಅಂತ ಹೇಳಿದ್ರೆ ಫರ್ದರ್ ಇನ್ವೆಸ್ಟಿಗೇಷನ್ ಆಗ್ಬೇಕು.
ಹ್ಞೂ ಹ್ಞೂ
ಫರ್ದರ್ ಇನ್ವೆಸ್ಟಿಗೇಷನ್ ಅದಕ್ಕೆ ಅವಕಾಶ ಮಾಡಿಕೊಡ್ದೇನೆ
ಬಟ್ ಅದು ಮೊನ್ನೆ ಕೋರ್ಟಿನಲ್ಲಿ ಅದು ಯಾಕೆ ಆಗಿಲ್ಲ, ಮತ್ತೊಂದು ಇನ್ವೆಸ್ಟಿಗೇಷನ್ಗೆ ಯಾಕೆ ಒಪ್ಪಿಲ್ಲ ಅಂತ ಹೇಳ್ಬಿಟ್ಟು.
ಸರ್. ಅದಕ್ಕೆ ಇನ್ನೂ ಆರ್ಡರ್ ಕಾಪಿ ಬಂದಿಲ್ಲ.
ಇಲ್ಲ, ಮೊನ್ನೆ ನ್ಯಾಯಾಲಯದಲ್ಲಿ ಜಸ್ಟಿಸ್ ಅವರು ಅದನ್ನು ಕೇಳಿದರು.
ಮೊನ್ನೆ ಸಿಂಗಲ್ ಆರ್ಡರ್ ಜಜ್ಮೆಂಟ್ ಆಗಿದೆ
ಹ್ಞೂ
ಮೊನ್ನೆ.
ಫರ್ದರ್ ಇನ್ವೆಸ್ಟಿಗೇಷನ್ಗೆ ಕೇಳಿದಾಗ MR Balakrishnan ಅವರು ಇದನ್ನು ಫರ್ದರ್ ಇನ್ವೆಸ್ಟಿಗೇಷನ್ಗೆ ಆದೇಶ ಮಾಡಬೇಕು, ಮರು ತನಿಖೆ ಮಾಡಬೇಕು ಅಂತ ಹೇಳಿದರು.
ಹಾಂ
ಆಗ ಜಸ್ಟಿಸ್ ಅವರೊಂದು ಪ್ರಶ್ನೆ ಕೇಳಿದರು, 12 ವರ್ಷಗಳ ಹಿಂದೆ ನಡೆದಂಥ ಘಟನೆಯಲ್ಲಿ ಮರು ತನಿಖೆಗೆ ನಾವು ಈಗ ಆದೇಶ ಮಾಡಿದರೆ ಯಾವ ಎವಿಡೆನ್ಸನ್ನು ಕಲೆಕ್ಟ್ ಮಾಡ್ತೀರಿ ಅಂತ.
ಸರ್, ಈಗ ಮೊನ್ನೆ ಕೋರ್ಟ್
ಆದ್ದರಿಂದಾಗಿ ನಾವು ಇದನ್ನು ಕನ್ಸಿಡರ್ ಮಾಡೋದಿಲ್ಲ.
ಸರ್ ಕೇಳಿಸ್ತಾ ಸರ್?
ಹೇಳಿ, ರಿಪೀಟ್ ಮಾಡಿ, ತಾವು ರಿಪೀಟ್ ಮಾಡಿ.
ಈಗ ಅವರು ಏನು ಹೇಳಿದ್ರು ಅಂತಂದ್ರೆ, ಮೊನ್ನೆ
ಹಾ
ಚಂದಪ್ಪ ಗೌಡರು ಹಾಕಿದ ರಿಟ್ ಪಿಟಿಷನ್ ಅದು.
ಕೋರ್ಟಿನಲ್ಲಿ ಕಳೆದ ಈಗ 2012ರಲ್ಲಿ ನಡೆದಂತಹ
ಹಾ ಹಾ
ಪ್ರಕರಣವನ್ನ ಈಗ ತನಿಖೆಗೆ ರೀತನಿಖೆಗೆ ಕೊಟ್ಟರೆ ನೀವು ಏನು ಎವಿಡೆನ್ಸ್ ಕಲೆಕ್ಟ್ ಮಾಡ್ತೀರಿ ಅದನ್ನು ಫಸ್ಟ್ ಹೇಳಿ.
ಹಾ
ಅದು ನೀವು ಅದನ್ನ ಮಾಡ್ಲಿಕ್ಕೆ, ನೀವು ಅದು ಹೇಳಲಿಕ್ಕಾಗಲ್ಲ ಅಂತಂದ್ರೆ ಈಗ ತನಿಖೆಗೆ ಕೊಟ್ಟು ಏನು ಪ್ರಯೋಜನ ಅಂತ ಪ್ರಶ್ನೆ ಮಾಡಿತು ಅಂತ ಕೇಳ್ತಾರೆ.
ಹೌದೌದು, ಅದು ಖಂಡಿತ ಅದು ಕೇಳಿದ್ದಾರೆ. ಬಟ್ ಆರ್ಡರ್ ಕಾಪಿನೂ ಬಂದಿಲ್ಲ.
ಹಾಂ ಹಾಂ,
ಆರ್ಡರ್ ಕಾಪಿ ಓದದೆ ನಾನು ರಿಪ್ಲೈ ಮಾಡೋದು it is a prematured ಆಗುತ್ತೆ.
Correct correct sir.
ಅದೇ ಐಒನೇ 20 ದಿನದ ಹಿಂದೆ ಸಂತೋಷ್ ರಾವ್ ಧರ್ಮಸ್ಥಳದಲ್ಲೇ ಇದ್ದಾನೆ ಅಂತೇಳಿ ಆನೆ ಮಾವುತ ಕೇಸ್ನಲ್ಲಿ ಕೂಡ ಅವನ್ನ ಅಕ್ಯೂಸ್ಡ್ ಮಾಡಿದ್ದಾರೆ. ಅದ್ರ ಸಲುವಾಗಿ ಯಾಕೆ ಎಲ್ಲರೂ ಸುಮ್ಮನೆ ಇದ್ದಾರೆ?
ಹ್ಞೂ
ಫಸ್ಟ್ ಇಲ್ಲಿ ವಿಚಾರಣೆ ಆಗ್ಬೇಕಾಗಿರೋದು ಆ ಐಒ ಏನಿದಾರಲ್ಲ, PSI, ಅವಾಗಿದ್ದಂತ PSI ಯಾರು, ಯೋಗೀಶ ಭಾಸ್ಕರ್ ರೈ ಮತ್ತೆ SP ಅವ್ರನ್ನ ಎನ್ಕ್ವೈರಿ ಮಾಡ್ಬೇಕು, ಅವಾಗ ಗೊತ್ತಾಗತ್ತೆ.
ಹೌದು. ಹ್ಞೂ
ಈಗ ನೋಡಿ, ಅದೇ ಸಂತೋಷ್ ರಾವ್ನನ್ನ 20 ದಿನದ ಹಿಂದೆ ಇದ್ದಂತಹ ನಡೆದಂತಹ ಮಾವುತ ಕೇಸ್ನಲ್ಲಿ ಸಂತೋಷ್ ರಾವ್ ಇದ್ದಂತ ವರದಿ ಕೊಡ್ತಾರೆ.
ಹ್ಞೂ
ಅರೆ ನೋಡಿ, ಇಲ್ಲಿ ಸೌಜನ್ಯ ಕೇಸ್ ಪ್ರಕರಣದಲ್ಲಿ ಅವತ್ತಿನ ದಿನಾನೇ ಬಂದ ಅಂತ ಹೇಳ್ತಾರೆ.
ಹ್ಞೂ
ಇವ್ರು ಕುಕ್ಕೆ ಸುಬ್ರಹ್ಮಣ್ಯದಿಂದ ಅವತ್ತಿನ ದಿನ ಬಂದ ಅಂತ ಹೇಳ್ತಾರೆ.
ಹ್ಞೂ
ಅದನ್ನ CBIನೂ ಕೂಡ ಅದನ್ನ ಅಕ್ನಾಲೇಜ್ ಮಾಡುತ್ತೆ.
ಹ್ಞೂ
ಆನೆ ಮಾವುತನ ಡಬಲ್ ಮರ್ಡರ್ ಕೇಸ್ನಲ್ಲಿ ಸಂತೋಷ್ ರಾವ್ನೇ ಇದ್ದ ಅಲ್ಲೇ ಅಂತ ಹೇಳ್ತಾರೆ.
ಹ್ಞೂ
ಹಾಸ್ಯಾಸ್ಪದ ಅಲ್ಲ ಸರ್ ಇದು?
ಹಾಂ ಹಾಂ ಹಾಂ
ಮತ್ತೆ ಎರಡನ್ನೂ ಹೇಳೋದು ಒಬ್ಬೇ ಐಒ, ಅದೇ ಯಾರು ಯೋಗೀಶ್, ಬೇರೆಯವರಲ್ಲ.
ಹ್ಞೂ
ಹಂಗಿದ್ರೆ ಇಲ್ಲಿ ಇವನನ್ನ ಎಲ್ಲಾ ಪ್ರಕರಣದಲ್ಲಿ ಸಿಗಿಸ್ತಾ ಇದ್ದಾರೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತಾ ಇಲ್ಲ ಸರ್?
ಖಂಡಿತ ಖಂಡಿತ ಖಂಡಿತ.
ಆನೆ ಮಾವುತ ಕೇಸ್ನಲ್ಲಿ ಸರ್ ಇವ್ರು ಹೇಳ್ತಾ ಇದಾರಲ್ಲ, ವಿಚಾರಣಾಧೀನಕಾರಿಗೆ ಪ್ರಶ್ನೆ ಕೇಳಿದ್ರು, ಅವನು ಯಾಕೆ ಮಾಡ್ಬೇಕಿತ್ತು ಅಂತ ಹೇಳಿ.
ಹ್ಞೂ ಹ್ಞೂ
ಮೋಹನ್ ಬೋಳಂಗಡಿ ಅವರಿಗೆ ಗೊತ್ತಿರ್ಲಿ, ಅದೇ ಟೈಮ್ ಅಲ್ಲಿ ಈ ಡಬಲ್ ಮರ್ಡರ್ ಕೇಸ್ ನಲ್ಲಿ ಕೂಡ ಅವನ ಬ್ಲಡ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ.
ಹ್ಞೂ
ಇನ್ ಫ್ರಂಟ್ ಈ ಕೋರ್ಟ್ ಅಲ್ಲಿ, ತುಂಬಿದ ಕೋರ್ಟ್ ನಲ್ಲಿ ಸಂತೋಷ್ ರಾವ್ನ ಬ್ಲಡ್ ಎಕ್ಸ್ಟ್ರಾಕ್ಟ್ ಮಾಡಿ ಆನೆ ಮಾವುತ ಕೇಸ್ ನಲ್ಲಿ DNA report ಕಳ್ಸಿದಾರೆಪ್ಪ.
ಹ್ಞೂ
ಇದನ್ನ ಅರ್ಥ ಮಾಡ್ಕೋಬೇಕು. ಅಂದ್ರೆ ಡಬಲ್ ಮರ್ಡರ್ ಕೇಸ್ ನಲ್ಲಿ ಒಟ್ಟು ಒಬ್ಬನ್ ಯಾರನ್ನಾದ್ರೂ ಬಕ್ರ ಬೇಕು ಇವ್ರಿಗೆ, ಯಾರಾದ್ರೂ ಒಬ್ಬ ಇನ್ನೋಸೆಂಟ್ ಬೇಕು ಇವ್ರಿಗೆ.
ಹ್ಞೂ ಹ್ಞೂ
ಆ ನಂತರ ಸಂತೋಷ್ ರಾವ್ನ ಇದರಲ್ಲಿ ಯಾಕೆ ಫಿಕ್ಸ್ ಮಾಡಿದ್ರಿ ನೀವು ಆನೆ ಮಾವುತನ ಕೇಸ್ನಲ್ಲಿ? ಅದರಲ್ಲಿ DNA report ಬರ್ತದೆ, ಸಂತೋಷ್ ರಾವ್ದು ಇವ್ರದ್ದು ಮ್ಯಾಚ್ ಆಗಲ್ಲ ಅಂತ ಹೇಳಿದಕ್ಕೆ ಅವನ ಹೆಸರು ಬಿಡ್ತಾರೆ, ಸಿ ರಿಪೋರ್ಟ್ ಹಾಕ್ತಾರೆ.
ಹ್ಞೂ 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 ಹ್ಞೂ
ಈಗ ಮೋಹನ್ ಬೋಳಂಗಡಿ ಅವ್ರು ಕೇಳಿದ್ರು, ವಿಚಾರಣಾಧೀನ ಕೈದಿ ಇದ್ದಾಗ ಮಂಗಳೂರು ಸಬ್ ಜೈಲ್ನಲ್ಲಿ, ಅದೇ ಮಂಗಳೂರು ಸಬ್ ಜೈಲ್ನಲ್ಲಿ ಇದ್ದಾಗ್ಲೇನೆ ಮಾವುತನ ಕೇಸನ್ನು ಕೂಡ ಎನ್ಕ್ವೈರಿ ಮಾಡಿದ್ದಾರೆ, ಯಾಕೆ?
ಹ್ಞೂ ಹ್ಞೂ
ಸಂತೋಷ್ ರಾವ್ ಆಗಿದ್ರೆ
ಮಾವುತನ ಕೇಸಲ್ಲಿ ಕೇವಲ ಸಂತೋಷ್ ರಾವ್ನನ್ನು ಒಬ್ಬನನ್ನು ಅವನ ಬ್ಲಡ್ ಸ್ಯಾಂಪಲನ್ನು ತೆಗೆದುಕೊಂಡದ್ದು ಮತ್ತು ಅದನ್ನು DNAಗೆ ಕಳಿಸಿರುವುದು ಸತ್ಯ.
ಆದರೆ ನೀವು ಹೇಳುತ್ತಾ ಇರುವಂತಹ ಸ್ಟೇಟ್ಮೆಂಟ್ ಇದೆಯಲ್ಲ, ಆ ಸಂತೋಷನೇ ಬೇರೆ. ಅವ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಡೋಸರ್ ಕ್ರಿಮಿನಲ್ DC, ಅವನನ್ನು ಎನ್ಕ್ವೈರಿ ಮಾಡಿರುವುದು, ಅವನಿಗೆ ಮತ್ತು ಈ ಕೇಸಿಗೆ ಸಂಬಂಧ ಇಲ್ಲ ಅಂತ ಹೇಳಿ ಸಿ ರಿಪೋರ್ಟಲ್ಲಿ ಇರುವಂಥದ್ದು. ಆ ಸಂತೋಷನೇ ಬೇರೆ, ಈ ಸಂತೋಷನೇ ಬೇರೆ. ಸರಿಯಾಗಿ ಸಿ ರಿಪೋರ್ಟನ್ನು ಇನ್ನೊಮ್ಮೆ ಅಬ್ಸರ್ವ್ ಮಾಡಿ. ಇಬ್ಬರು ಪೊಲೀಸ್ ಕಾನ್ಸ್ಟೇಬಲ್ಗಳು ಆ ಸ್ಟೇಟ್ಮೆಂಟಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ಯಾವ ಸಂತೋಷನನ್ನು ನಾವು ಎನ್ಕ್ವೈರಿ ಮಾಡಿದ್ದೇವೆ ಅಂತೇಳಿ. ಬೇರೆ ಬೇರೆ
ಸರ್, ತಾವು ರಿಪೀಟ್ ಮಾಡಿ ಅವ್ರದ್ದು ಹೇಳಿದ್ದು,
ಸರ್ ಸರ್
ಬೇರೆ ಬೇರೆ DCಗಳನ್ನು ನಾವು ಎನ್ಕ್ವೈರಿ ಮಾಡಿದ್ದೇವೆ ಅಂತ ಹೇಳಿ
ರಿಪೀಟ್ ಮಾಡಿ ಸರ್.
sir Girish Mattannavar ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಸರ್, ಮಾವುತ ಕೇಸಿನಲ್ಲಿ ಸಂತೋಷ್ ರಾವ್ ಏನು ಬ್ಲಡ್ ಸ್ಯಾಂಪಲ್ ಏನಿದೆಯಲ್ಲ ಅದು ಕಲೆಕ್ಟ್ ಮಾಡಿರೋದು ಸತ್ಯ ಅಂತಲೇ ಹೇಳ್ತಾರೆ.
ಹೆಗಡೆ ಸರ್, ತಾವು ರಿಪೀಟ್ ಮಾಡಿ. ಹಾ, ಓಕೆ.
ಹಾಗೇನೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೊಬ್ಬ ಸಂತೋಷ್ ಎನ್ನುವ ವ್ಯಕ್ತಿಯ ಮೇಲೆ ಪೊಲೀಸರು ಏನು ಎನ್ಕ್ವೈರಿ ಮಾಡಿದ್ದಾರೆ.
ಎನ್ಕ್ವೈರಿ ಮಾಡಿದ್ದಾರೆ.
ಆ ಸಂತೋಷ ಬೇರೆ, ಈ ಸಂತೋಷ್ ರಾವ್ ಬೇರೆ ಅನ್ನೋದನ್ನು ಅವ್ರು ಹೇಳ್ತಾ ಇರೋದು.
ಅಲ್ಲ, ಅದು ಬೇರೆ ಬಿಡಿ ಬಿಡಿ. ಸಿ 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 ಅದು ಗೊತ್ತಿದೆ ನನಗೆ. ಇದ್ರದ್ದು ಪೂರ್ತಿ ನಾನು ಸಿ ರಿಪೋರ್ಟ್ ಓದಿದ್ದೀನಿ.
ಹಾಂ
ಆ ಸಂತೋಷನೇ ಬೇರೆ. ಅವನು ಅಲ್ಲೇ ಲೋಕಲ್ ಧರ್ಮಸ್ಥಳದಲ್ಲಿ ಅವನು ಯಾವ್ದೋ ಒಂದು ಊರ್ನಲ್ಲಿರೋನು, ರಾತ್ರಿ ಹೊತ್ತು ಒಂದ್ ಕಡೆ ನಿಂತಿಕೊಂಡಿದ್ದ. ಅವನು ಹ್ಯಾಬಿಚುವಲ್ ಅಫೆಂಡರ್, ರೌಡಿ ಶೀಟರ್ ಇದ್ದಾನ ಅವನು.
ಹಾಂ
ಅದನ್ನ ಇಲ್ಲಿ ಮತ್ತೆ ಆ ಹೆಸರು ಸೇಮ್ ಇದೆ ಅಂತ ಸೇರ್ಸಕ್ ಹೋಗ್ಬೇಡಿ. ನಾವು ಇನ್ನು ಯಾರನ್ನಾದ್ರೂ 100 ಜನನ್ನ ಹೆಸರು ಹೇಳಿ. ನಾನು ಈ ಸಂತೋಷ್ ರಾವ್ನ ಸೌಜನ್ಯ ಕೇಸ್ನಲ್ಲಿ 9ನೇ ತಾರೀಕಿಗೆ ಬಂತ ಅಂತ ಹೇಳೋರು ಮಾವುತನ ಪ್ರಕರಣದಲ್ಲಿ 21 ದಿನದ ಹಿಂದೆನೆ ಇದ್ದ ಅಂತ ಯಾಕೆ ಹೇಳ್ತಾ ಇದ್ದಾರೆ?
ಹ್ಞೂ
ಮಾವುತನ ಕೇಸಲ್ಲಿ 21 ದಿನದ ಇದ್ದಂತ ಕೇಳಲಿಲ್ಲ. ಮಾವುತನ ಕೇಸಿನಲ್ಲಿ ಅಂಡರ್ ಇನ್ವೆಸ್ಟಿಗೇಷನ್ ಇದ್ದಂಥ ಸಂದರ್ಭದಲ್ಲಿ
ಸರ್ ಸಾರಿ ಹೆಗಡೆ ಸರ್, ಅಲ್ಪಾಯಸ್ಸು ಆಗ್ತಾ ಇದೆ.
ಸಸ್ಪೆಕ್ಟ್ ಆಗಿ ಅವರ ಬ್ಲಡ್ ಸ್ಯಾಂಪಲ್ ತಗೊಂಡಿದ್ದಾರೆ ಅಷ್ಟೇ ಹೊರತು.
ಅಲ್ಲ ಅಲ್ಲ sir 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 ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಮಾವುತನ ಕೇಸಿನಲ್ಲಿ ಅವರು ಬಂದಿದ್ದಾರೆ ಅಥವಾ ಬಂದಿಲ್ಲ ಅಂತ ಪೊಲೀಸರು ಹೇಳ್ತಾ ಇಲ್ಲ.
ಹಾ, ಇಲ್ಲ, ಹೇಳಿದಾರೆ ಸರ್, ಹೇಳ್ತಾರೆ ಅವರು ಪೂರ್ತಿ ನೋಡಂತ ಹೇಳಿ. ನಾನು ಬೇಕಂದ್ರೆ ಈಗಲೇ ನನ್ನ ಹತ್ರ ಇದೆ, ಕಳ್ಸ್ಕೊಡ್ತೀನಿ. ದಯವಿಟ್ಟು ಸ್ಕ್ರೀನ್ ಅಲ್ಲಿ ಹಾಕಿ ನೀವು.
ಹಾಂ, ಓಕೆ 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 ಓಕೆ.
ಸ್ವತಃ ಇದೇ ಯೋಗೀಶ್ ಹಾಕಿ ಹೇಳಿದ್ದು. ನಾನು ಸುಮ್ನೆ
ಹಾಗಿದ್ರೆ ಅದು ಗೊಂದಲದ ವಿಚಾರವೇ ಆಗ್ತದೆ ಸರ್. ಬಟ್
ನನ್ನ ಹತ್ರ ಇದೆ, ಒಂದು ಕಾಪಿ ಇದೆ ಸರ್. ಇವ್ರು ಹಂಗೆ ಯಾಕೆ ಸುಳ್ಳು ಹೇಳ್ತಾರೆ ನಾಲ್ಕು ಜನರ ಮುಂದೆ? ಮೋಹನ್ ಬೋಳಂಗಡಿ ಅವರು ಯೋಗೀಶನೇ ಹೇಳಿದಾನೆ ಅಲ್ಲೇ ಇದ್ದ ಅಂತ ಹೇಳಿ.
ಇಲ್ಲ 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 ಇಲ್ಲ
ಸಿ ರಿಪೋರ್ಟ್ ಅಲ್ಲಿ ಸ್ವತಃ ಬರ್ದಿದ್ದಾನೆ.
ಹ್ಞೂ
ಸೀಲ್ ಸಿಗ್ನೇಚರ್ ಇದೆ ಪೊಲೀಸ್ ಸ್ಟೇಷನ್ ಇದ್ದು.
ಹ್ಞೂ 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 ಹ್ಞೂ
ಸಿ ರಿಪೋರ್ಟ್ ನೋಡಿದ ಮೇಲೆ ನಮ್ಗೆ ಗೊತ್ತಾಗಿರೋದು.
ಖಂಡಿತ ಖಂಡಿತ ಸರ್.
ನೋಡಿ ನೋಡಿ ಸರ್, ಹೆಗಡೆ ಸರ್, ತಮ್ಮ ಎದುರುಗಡೆ ಮಾತಾಡ್ಬೇಕಾರೆ ನಾವಾಗ್ಲಿ ಇನ್ ಯಾರೋ ಆಗ್ಲಿ ಇಮ್ಯಾಜಿನೇಷನ್ ಮಾಡ್ಕೊಂಡು ಮಾತಾಡಬಾರ್ದು.
ಹಾಂ,
We should speak based on the documents.
ಖಂಡಿತ Sir. Sir, ಈಗ ಈಗ ನಿಮಗೆ ಈ ಈಗ ಕೋರ್ಟಿನ ಒಂದು ಮರು ತನಿಖೆ ಇಲ್ಲ ಅನ್ನೋದು ಹೆಚ್ಚು ಕಡಿಮೆ ಬಂದಿದೆ. ಬಟ್ ಮುಂದೆ ಏನು ಈ ವಿಚಾರದಲ್ಲಿ?
ಸರ್, ಸುಪ್ರೀಂ ಕೋರ್ಟಿಗೆ ಹೋಗ್ತಾ ಇದೀವಿ ವೆರಿ ಶಾರ್ಟ್ಲಿ. ಅದು ಆರ್ಡರ್ ಕಾಪಿ ಬಂದಿಲ್ಲ, ಇನ್ನು ಅಪ್ಲೋಡ್ ಆಗಿಲ್ಲ.
ಹಾಂ,
ಅದಾದ್ಮೇಲೆ ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ.
ಮತ್ತೊಂದು ನಡೀತಾ ಇದೆ ಸರ್, ಸಾಲ ಕಟ್ಟಬಾರದೆ ಅಂದ್ರೆ ನಮ್ಮದು ಟೈಟಲ್.
ಹಾ
ಈಗ ಯಾಕೆ ಅಂತಂದ್ರೆ ಈ ಸಂಘದ ಈಗ ಗ್ರಾಮಾಭಿವೃದ್ಧಿ ಯೋಜನೆ ಸಂಘದ ಇದರಿಂದ ಏನು ಇದು ನಡೀತಾ ಇದೆ, ಸಾಲ ಯೋಜನೆಗಳು ಅವೆಲ್ಲ ನಡೀತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಸಾಲ ಕಟ್ಟಬೇಡಿ ಅನ್ನೋ ಒಂದು ಅಭಿಯಾನ ನಡೀತಾ ಇದೆಯಂತೆ.
ಹಾ
ಆ ವಿಚಾರದಲ್ಲಿ ಸಾಲ ಕಟ್ಟಬೇಕೋ ಬೇಡವೋ, ಯಾಕೆ ಕಟ್ಟಬಾರ್ದು? ಸಾಲ ತಗೊಂಡ ಮೇಲೆ ಒಂದು ಏನೋ ಒಂದು ತಗೊಂಡು ಬಂದೆ, ಅದು ಕಟ್ಟಬೇಕೋ ಬೇಡವೋ?
ಸರ್, ಈಗ ಟೈಟಲ್ ಏನಿದೆಯಲ್ಲ, ಸಾಲ ಕಟ್ಟಬೇಕು ಅನ್ನೋ ನೀವು ಶೀರ್ಷಿಕೆ ಕೊಟ್ಟಿದ್ದೀರಲ್ಲ,
ಸಾಲ ಕಟ್ಟಬಾರದೆ ಅನ್ನೋದೇ ನಮ್ಮ ಶೀರ್ಷಿಕೆ ಸರ್.
ಹಾ, ಕರೆಕ್ಟ್ ಕರೆಕ್ಟ್ ಸರ್. ಆ ಶೀರ್ಷಿಕೆನ ಮೀಟರ್ ಬಡ್ಡಿ ಅವಶ್ಯಕತೆ ಇದೆ ಅಂತ ಮಾಡಿದ್ರೆ ಭಾರಿ ಅನುಕೂಲ ಆಗುತ್ತೆ. ಮೀಟರ್ ಬಡ್ಡಿ ಅವಶ್ಯಕತೆ ಯಾಕಂತ ಹೇಳಿದ್ರೆ, ಪ್ರತಿ ವಾರ ಏನ್ ಕಲೆಕ್ಟ್ ಮಾಡ್ತಾ ಇದಾರಲ್ಲ, that comes under Prevention of Usury Act 1926. Usury ಅಂದ್ರೆ ಪ್ರಿಡೇಟರಿ ಲೋನ್. ಪ್ರತಿ ವಾರ ಕಟ್ಟೋದಿದೆಯಲ್ಲ, ಆ ಸಂಘದ ಸದಸ್ಯರ ಅನುಮತಿಗೆ ವಿರುದ್ಧವಾಗಿ ಪ್ರತಿ ವಾರ ಸಾಲ ಕಟ್ಟೋದಿದೆಯಲ್ಲ, it attracts an offence. ವಾರದ ಬಡ್ಡಿ ನೀವು ಕಟ್ಟಿಸ್ಕೊಳ್ಳಂಗೇನೆ ಇಲ್ಲ, RBI ನಿಯಮದಲ್ಲಿಲ್ಲ, ಬ್ಯಾಂಕಿನ ನಿಯಮದಲ್ಲಿ ಕೂಡ ಇಲ್ಲ. ಆನಂತರ ಮೊನ್ನೆ ಶ್ರೀ ಧರ್ಮದರ್ಶಿಗಳು ಹೇಳಿದ್ರು, ಸಾಲ ಮನ್ನಾ ಮಾಡಿ ಅಂತ ತಮ್ಮಂತ ಒಳ್ಳೆ ಪತ್ರಕರ್ತರು ಕೇಳಿದ್ದಕ್ಕೆ, ಇಲ್ಲ ನಾವು ಸಾಲ ಕೊಟ್ಟಿದ್ದಲ್ಲ, ಬ್ಯಾಂಕಿನವ್ರು ಸಾಲ ಕೊಟ್ಟಿದ್ದು ಅಂತ ಹೇಳಿದ್ರು. ಆಯ್ತು, ಒಪ್ಕೊಂಡು. ಆದ್ರೆ ಸಾಲವನ್ನ ನೀವು ವಾಪಸ್ ಬಡ್ಡಿ ಆಗ್ಲಿ ಅಥವಾ ಅದ್ರ ಅಸಲನ್ನ ಕೇಳಕ್ಕೂ ಕೂಡ ಬ್ಯಾಂಕಿನ ಅಧಿಕಾರಿಗಳು ಅಥವಾ ಬ್ಯಾಂಕಿನ ನಿಯೋಜಿತ ಪ್ರತಿನಿಧಿಗಳು ಹೋಗ್ಬೇಕಾಗತ್ತೆ. ಇವ್ರು ಯಾಕೆ ಹೋಗ್ತಾ ಇದಾರೆ? ಸಂಘದ ಸದಸ್ಯರು ಯಾಕೆ ಮಾಡ್ತಾ ಇದಾರೆ?
ಸರ್ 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 ನಾವು ಈ ವಿಚಾರದಲ್ಲಿ ನಾವು ಒಂದಷ್ಟು ಮಾತುಗಳನ್ನು ಆಡಿದಾಗ, ಸಂಬಂಧಪಟ್ಟವರಲ್ಲಿ ಮಾತನಾಡಿದಾಗ, ಕೆಲವರ ಬಗ್ಗೆ ಈ ವಿಚಾರದಲ್ಲಿ ಮಾತನಾಡಿದಾಗ ಅವರ ಕಡೆಯಿಂದ ಬಂದಿರೋ ಉತ್ತರ ನಿಜ, ಬ್ಯಾಂಕ್ ಇದು ಬ್ಯಾಂಕ್ ಥ್ರೂನೇ ಆಗುವ, ಆದರೆ ಯಾವುದೇ ಶ್ಯೂರಿಟಿ ಇಲ್ಲದೆ ಅವರವರನ್ನೇ ಅದರಲ್ಲಿ ಬಳಸಿಕೊಂಡು ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಒಂದಷ್ಟು ಯೋಜನೆಗಳ ಒಂದಷ್ಟು ಸ್ವಯಂ ಸೇವಕರು ಕೂಡ ಇದ್ದಾರೆ ಅದರಲ್ಲಿ ಕೆಲಸ ಮಾಡಲಿಕ್ಕೆ. ಅದು ಎಲ್ಲವೂ ಈ ಒಂದು ಆ್ಯಂಗಲ್ನಲ್ಲೇ ಬರ್ತಾ ಇರೋ ಕಾರಣದಿಂದಾಗಿ ಈಗ ನಾವು ನೋಡಿ, ಅವರು ನೀವು ಹೇಳಿದ ಹಾಗೆ ವಾರ ಬಡ್ಡಿಯ ವಿಚಾರದಲ್ಲಿ ನಿಜ ಇಲ್ಲ, RBI rules ಪ್ರಕಾರ ಇಲ್ಲ. ಬಟ್ ಇವರಿಗೆ ತಿಂಗಳ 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 EMI ಕಟ್ಟೋದು ಅಂತಂದರೆ ಅದು ದೊಡ್ಡದನ್ನಿಸ್ತದೆ. ಈ ಸಣ್ಣವರಿದ್ದಾರೆ, ಪಾಪದವರಿದ್ದಾರೆ, ಅವರು ಸ್ವಲ್ಪ ಸ್ವಲ್ಪ ಕಟ್ಕೊಂಡು ಹೋಗುವಂಥವ್ರು, ಅವರಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ವಾರದ ಇದನ್ನು ಮಾಡಿದೆ ಹೊರತು ಯಾವುದೇ ಫೈನಾನ್ಷಿಯಲ್ ಈ ಚಕ್ರ ಬಡ್ಡಿ ಆ ರೀತಿಯಲ್ಲಿ ಮಾಡಿರುವಂಥದ್ದು ಅಲ್ಲ ಅನ್ನುವ ಮಾತನ್ನು ಅವ್ರು ಹೇಳಿದ್ರು ಸರ್.
ಸರ್, ನಾನು ಪ್ರತಿಕ್ರಿಯೆ ಕೊಡ್ಲಾ?
ಹಾ, ಕೊಡಿ ಸರ್.
ಈಗ ತಾನೇ ಒಂದು ಗಂಟೆ ಹಿಂದೆ ನಮ್ಮ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಒಂದು ಚಿಕ್ಕ ಉಳ್ಳಾಲ್ ಗ್ರಾಮದಲ್ಲಿ ಹೋಗಿದ್ವಿ. ಅದು ಮುಗಿಸ್ಕೊಂಡು ಈಗ ಹೈವೇದಲ್ಲಿ ನಿಂತ್ಕೊಂಡಿದ್ದೀನಿ.
ಹಾ ಸರ್.
ಇಲ್ಲಿ ಆಯ್ತು, ಅವರು ಏನೋ ಶ್ಯೂರಿಟಿ ಇಲ್ಲೇ ಕೊಟ್ಟಿದಾರಲ್ಲ.
ಹೌದು.
ವಾರ ವಾರ ಯಾಕೆ ತಗೋತಾ ಇದ್ದೀರಾ? ಆನಂತರ ನೀವು ಇವ್ರು ಹೇಳೋ ಪ್ರಕಾರ ಅದು ಅವ್ರಿಗೆ ತೊಂದರೆ ಆಗೋದು, ಕಷ್ಟ ಆಗುತ್ತೆ ಒಂದೇ ಸಾರಿ EMI ಕಟ್ಟೋದು.
ಹ್ಮ್ ಹ್ಮ್
ಕಷ್ಟನೋ ಸುಖನೋ ಅದನ್ನ ಡಿಸೈಡ್ ಮಾಡೋದು ಆ ಸಂಘದ ಸದಸ್ಯರು, ಸೆಲ್ಫ್ ಹೆಲ್ಪ್ ಗ್ರೂಪ್.
ಹ್ಮ್ ಹ್ಮ್
ಇವ್ರು ಹೇಳೋದು ನಾವು SHG ಗೆ ಕೊಡ್ಸಿದೀವಿ, ಇಂಡಿವಿಜುವಲ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಆ ಗ್ರೂಪ್ ನಿರ್ಧಾರ ಮಾಡಬೇಕು, ನಾವು ತಿಂಗಳಿಗೆ ಕೊಟ್ರೆ ಒಳ್ಳೇದನೋ, 3 ತಿಂಗಳಿಗೆ ಒಮ್ಮೆ ಕಟ್ಟಿದ್ರೆ ಒಳ್ಳೇದನೋ, ವಾರಕ್ಕೆ ಕಟ್ಟಿದ್ರೆ ಒಳ್ಳೇದು ಅಂತ.
ಹ್ಮ್ ಹ್ಮ್ ಹ್ಮ್
ಕೇಂದ್ರೀಕೃತ ನಿರ್ಧಾರ ತಗೊಳಕ್ ಆಗುದಿಲ್ಲ ಸರ್. ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಹೇಳಿದ್ರೆ ಅದು ಆ ಗ್ರಾಮಕ್ಕೆ ಸೀಮಿತವಾಗಿದ್ದು, ಕರ್ನಾಟಕಕ್ಕಲ್ಲ ಅದು.
ಹಾಂ ಹಾಂ
ಆ ಗ್ರಾಮದ ಒಂದು ಸಂಸ್ಥೆ, ಒಂದ್ ಗ್ರಾಮದಲ್ಲಿ 10 ಸಂಸ್ಥೆ ಇದೆ, ಒಂದೊಂದು ಗ್ರಾಮದಲ್ಲಿ 50 ಸಂಸ್ಥೆ ಇದೆ, ಸಂಘ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಸಂಘದ ಸದಸ್ಯರ ಅವರ ತೀರ್ಮಾನ ಅದು, ಅವರ ಡಿಸ್ಕ್ರಿಷನ್ ಬಿಡ್ಬೇಕು,
ಹ್ಮ್ ಅವರ ವಿವೇಚನೆಗೆ ಬಿಡಬೇಕು ಅಂತ ತಾವು ಹೇಳ್ತಾ ಇದ್ದೀರಾ.
ಎಸ್, ಅವರು ವಿವೇಚನೆಗೆ ಬಿಡ್ಬೇಕು. ಈಗ ಸಮಸ್ಯೆ ಆಗ್ತಾ ಇರೋದು ವಾರ ವಾರ ಕಟ್ಟುವುದೇ ಒಂದು ದೊಡ್ಡ ಸಮಸ್ಯೆ, ಪೆಡಂಭೂತ ಆಗಿದೆ ಒಂದೇದು.
ಹ್ಮ್ ಹ್ಮ್ ಹ್ಮ್
ಆ ನಂತರ ಎರಡನೇದು ಅತಿ ಮುಖ್ಯವಾಗಿ ನಾವು ತಿಳ್ಕೊಬೇಕು ಸರ್, ಒಂದ್ ವೇಳೆ ಇವರು ಬ್ಯಾಂಕಿಗೆ ಕಟ್ತಾ ಇದ್ರೆ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗ್ಬೇಕಾ?
ಹ್ಮ್ ಹ್ಮ್
ಆಗ್ಬೇಕು ಇಲ್ಲ ಹೇಳಿ sir? Very very honest reply ಬರ್ಬೇಕು ನನಗೆ ಸರ್.
100%.
ಸಿಬಿಲ್ ಸ್ಕೋರ್ನೇ ಇನ್ಕ್ರೀಸ್ ಆಗದೆ BC trust ಕೆಲಸ ಏನಂತ ಹೇಳಿದ್ರೆ, ಗ್ರಾಹಕರಿಗೂ ಕೂಡ, ಅನಕ್ಷರಸ್ಥ ಗ್ರಾಹಕರಿಗೆ, ಅನಕ್ಷರಸ್ಥ ಅಥವಾ ಅವ್ರಿಗೆ ವಹಿವಾಟು ಗೊತ್ತಿಲ್ಲ ಅವರಿಗೆ ಮತ್ತು ಬ್ಯಾಂಕಿನ ನಡುವೆ ಒಂದು ಒಳ್ಳೆಯ ಸಂಪರ್ಕ ಕೊಂಡಿಯಾಗಿ ಕೆಲಸ ಮಾಡಬೇಕು.
ಹ್ಮ್ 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 ಹ್ಮ್
ಆದ್ರೆ ಇಲ್ಲಿ ಆ ಗ್ರಾಹಕರು ಯಾರಿದಾರಲ್ಲ, ಅಂದ್ರೆ ಸಾಲ ಪಡೆದವ್ರಿಗೆ ಯಾವ ಬ್ಯಾಂಕಿಂದ ಸಾಲ ಬಂದಿದೆ ಅನ್ನೋದೇ ಗೊತ್ತಿಲ್ಲ.
ಹ್ಮ್ ಹ್ಮ್
ಆ ನಂತರ ಅವರು ವಾರ ವಾರ ಪ್ರಾಮಾಣಿಕವಾಗಿ ಕಟ್ಟಿದ್ರೆ, ಈಗ ನೋಡಿ ಪ್ರತಿ ತಿಂಗಳನ್ನೇ ಪ್ರಾಮಾಣಿಕವಾಗಿ ಕಟ್ಟಿದ್ರೆ 700 ಮೇಲೆ ಸಿಬಿಲ್ ಸ್ಕೋರ್ ಬರುತ್ತೆ.
ಹ್ಮ್ ಹಾಂ
ಇಲ್ಲಿ ವಾರ ವಾರ ಕಟ್ಟಿದ್ರು ಕೂಡ ಸಿಬಿಲ್ ಸ್ಕೋರೇ ಇಲ್ಲ.
ಹ್ಮ್
ಒಂದ್ ವೇಳೆ ಇವರು ಬ್ಯಾಂಕಿನ ಅಕೌಂಟ್ ಇದ್ರೆ ಯಾಕಪ್ಪ ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗ್ತಾ ಇಲ್ಲ?
ಹ್ಮ್
ಇದು ನಮ್ಮ ಪ್ರಶ್ನೆ.
ಹ್ಮ್
ಇನ್ನೂ ಒಂದು ಸರ್, ಇದನ್ನ ಕೇಳ್ಬೇಕು ತಾವು.
ಹ್ಮ್
ಈ ಬ್ಯಾಂಕ್ ಸ್ಟೇಟ್ಮೆಂಟ್ ಕೋಡ್ ಅಂತ ಹೇಳಿದ್ರೆ ಕೊಡ್ತಾ ಇಲ್ಲ, ಯಾಕೆ ಕೊಡ್ತಾ ಇಲ್ಲ? ಬೇಕಲ್ವಾ? ನಾಳೆ ಸರ್ ನಂದು ಸಿಬಿಲ್ ಸ್ಕೋರ್ ಇನ್ಕ್ರೀಸ್ ಆಗಿ ನನ್ನ ಹತ್ರ ಬ್ಯಾಂಕ್ ಸ್ಟೇಟ್ಮೆಂಟ್ ಇದ್ರೆ ವಿದೌಟ್ ಶ್ಯೂರಿಟಿ ಇಲ್ದೇನೆ 5-5 ಲಕ್ಷ 10-10 ಲಕ್ಷ ಕೊಡ್ತಾರೆ.
ಹ್ಮ್
ಇವ್ರೊಬ್ಬರೇ ಎಲ್ಲ ಕೊಡೋರು.
ಹ್ಮ್
ಸ್ವತಃ ಬ್ಯಾಂಕ್ನಲ್ಲೇ ಆ ಪ್ರೊವಿಷನ್ ಇದೆ, 0% ಅಲ್ಲಿ ಕೊಡ್ತಾರೆ ಸ್ವಸಹಾಯ ಸಂಘಕ್ಕೆ.
ಹ್ಮ್ ಹ್ಮ್
ನಂದು ಎಲಿಜಿಬಿಲಿಟಿ ಇತ್ತು ಅಂತ ಹೇಳಿದ್ರೆ ವಿದೌಟ್ ಶ್ಯೂರಿಟಿ 5 ಲಕ್ಷದವರೆಗೆ 10 ಲಕ್ಷದವರೆಗೆ ಕೊಡ್ತಾರೆ.
ಹ್ಮ್
But I should have very strong bank statement.
ಹ್ಮ್
ಇವ್ರು ಬ್ಯಾಂಕ್ ಸ್ಟೇಟ್ಮೆಂಟ್ ಯಾಕೆ ಕೊಡ್ತಾ ಇಲ್ಲ?
ಹ್ಮ್ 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 ಹಾಂ ಸರ್.
ಮೂರನೇದು ತುಂಬಾ ಇಂಪಾರ್ಟೆಂಟು, ಇನ್ಶೂರೆನ್ಸ್.
ಹ್ಮ್
ಬಲವಂತವಾಗಿ ಇವರು ಇನ್ಶೂರೆನ್ಸ್ ತುಂಬಿಸ್ಕೋತಾರೆ.
ಹ್ಮ್
ಸರ್ ನಂದು ಹೆಲ್ತ್ ಇನ್ಶೂರೆನ್ಸ್ ಆಗಿದ್ರೆ ಅದ್ರ ಬಾಂಡ್ ಒರಿಜಿನಲ್ ನನ್ನ ಹತ್ರ ಇರಬೇಕು, ನನ್ನ ಪಕ್ಕದ ಮನೆಯವ್ರ ಹತ್ರ ನಾನು ಇಡಕ್ಕಾಗಲ್ಲ.
ಖಂಡಿತ.
ನಾನು ಆಸ್ಪತ್ರೆಗೆ ಹೋದ್ರೆ ನಾನು ಅದ್ರ ನಂಬರ್ ನಾನ್ ಕೊಡ್ಬೇಕು, ಯಾರೋ ದೂರದಲ್ಲಿ ಇರೋ ಹತ್ರ ಅಲ್ಲ.
ಹ್ಮ್
ಇವರು ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ದಾರೆ, ಒಬ್ರಿಗೂ ಕೂಡ ಒರಿಜಿನಲ್ ಇನ್ಶೂರೆನ್ಸ್ ಬಾಂಡ್ ಕೊಟ್ಟೇ ಇಲ್ಲ.
ಹ್ಮ್ ಹ್ಮ್
ಅವ್ರು ಸತ್ರೆ ಇವ್ರು ಇನ್ಶೂರೆನ್ಸ್ ಕ್ಲೇಮ್ ಮಾಡ್ಕೋತಾರೆ.
ಹ್ಮ್ ಹ್ಮ್
SKDRDP ಅಧ್ಯಕ್ಷರು, ಯಾವ ಕಾರಣಕ್ಕಾಗಿ ನೀವು ಇನ್ಶೂರೆನ್ಸ್ ಮಾಡ್ತಾ ಇದ್ದೀರಿ ಸ್ವಾಮಿ?
ಹ್ಮ್ ಹ್ಮ್
ಕೇಳ್ಬೇಕಲ್ಲ. ಇವನ್ನ ಇನ್ಶೂರೆನ್ಸ್ಗೂ ಇದಕ್ಕೂ ಏನ್ ಸಂಬಂಧ ಇದೆ?
ಹ್ಮ್ ಹ್ಮ್
ಉಳಿತಾಯ ಹಣ ತಗೊಳ್ತಾ ಇದ್ದಾರೆ ಸರ್. ಉಳಿತಾಯ ಹಣ 5 ವರ್ಷದವರೆಗೆ ಉಳಿತಾಯ ಹಣ ಮಾಡಿದ್ರೆ ಬರೀ 30 ರೂಪಾಯಿ ಕೊಟ್ಟಿದ್ದಾರೆ. ಎಷ್ಟೋ ಜನಕ್ಕೆ ಕೊಟ್ಟಿಲ್ಲ.
ಹಾಂ
ಯಾರು ಗಲಾಟೆ ಮಾಡ್ತಾರೆ, ಆಫೀಸಿಗೆ ಹೋಗಿ ಸಿಗ್ಗಾ ಮುಗ್ಗ ಬೈತಾರೆ, ಅವ್ರಿಗೆ ಉಳಿತಾಯ ಹಣ ಅದು 5 ವರ್ಷದ ಆದ್ಮೇಲೆ.
ಹ್ಮ್
ಇದು ಗ್ರಾಮಾಭಿವೃದ್ಧಿನ? ಇದು ನಿಮ್ಗೆ ವಿಡಿಯೋ ಹಾಕ್ತೀನಿ. ಈಗ ತಾನೇ ಹೇಳ್ತಾ ಇದ್ದ, ಅವ್ನು ಕಾಲ್ ಮುರ್ಕೊಂಡು ಬಿದ್ದಿದ್ದಾನೆ.
ಹಾಂ
12 ವರ್ಷದಿಂದ is the member of SKDRDP.
ಹ್ಮ್
1 ರೂಪಾಯಿ ಇನ್ಶೂರೆನ್ಸ್ ಕೂಡ ಕಟ್ತಾನೆ 10 ವರ್ಷ, 10,000 ಪ್ರತಿ ವರ್ಷ. 1 ರೂಪಾಯಿನ ಕೂಡ ಬರ್ಲಿಲ್ಲ ಅವನಿಗೆ.
ಹ್ಮ್
ನೀವು ವಿಡಿಯೋ ಇದೆ, ಹಾಕ್ತೇನೆ, ರಮೇಶ್ ಅಂತೇಳಿ.
ಸರ್, ಬಟ್ ಹಾಗಿರುವ ಅವರ ಈ ಥರದ್ದಿರುವ ಅದನ್ನು ಯಾಕೆ ಪ್ರಶ್ನೆ ಸಂಘದವರೇ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ?
ಸರ್, ಇಲ್ಲಿ ಸಂಘದವರೇ ಮಾಡ್ತಾ ಇದಾರೆ ಇದನ್ನ, ನಾವು ಮಾಡ್ತಾ ಇಲ್ಲ.
ಹಾಂ, ಇಲ್ಲ, ಅವ್ರು ಏನು ಹೇಳ್ತಾ ಇದ್ದಾರೆ ಗೊತ್ತಾ ಸರ್?
ಸಂಘದವ್ರು ಅಂದ್ರೆ ಯಾರು? ಈ ಅಧ್ಯಕ್ಷರು ಅವರೆಲ್ಲ ಅಲ್ಲ, ಅಲ್ಲಿ ಮೇಲೆ ಮೇಲೆ ಕೂತಿದಾರಲ್ಲ ಅವರಲ್ಲ.
No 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 no, ಸಂಘದವರು ಅಂತಂದ್ರೆ ಆ ಗುಂಪಿರ್ತದಲ್ಲ ಸರ್, ಆ ಪ್ರತಿ ವಾರ ವಾರ ಅವರ ಹಣ ಹಾಕಿ ಉಳಿತಾಯ ಮತ್ತೆ ಸಾಲ ತಗೊಳ್ಳೋ ಆ ಯೋಜನೆಯಲ್ಲಿ ಏನು ಸೇರ್ಕೊಂಡಿರ್ತಾರಲ್ವಾ ಸರ್, ಆ ಸದಸ್ಯರುಗಳು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ?
ಹಾ, ಗುಂಪಿನ ಇವರೇ. ಹೌದು ಹೌದು ಹೌದು,
ಅದನ್ನು ಯಾಕೆ ಎದುರುಗಡೆ ಇಡ್ತಾ ಇಲ್ಲ?
ಅವರೇ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್. We are outsiders. ಈಗ ಈ ನೀವು ವಿಡಿಯೋ ಬರ್ತಾ ಇದೆಯಲ್ಲ, ಜಗಳ ಮಾಡ್ತಾ ಇದಾರಲ್ಲ, ಯಾಕೆ ಬಂದಿದ್ದೀರಿ ನಮ್ಮ ಮನೆಗೆ ಅಂತೇಳಿ, ಅವ್ರು ಸಂಘದ ಸದಸ್ಯರೇ ಅವರು.
ಹಾಂ ಸರ್. ಹೋ
They are not outsiders.
ಹಾಂ
ನಾವು ಸಂಘದ ಸದಸ್ಯರ ವಿರುದ್ಧ ಇಲ್ಲ, ನಾವು ಮಾತಾಡ್ತಾ ಇಲ್ಲ.
ಹಾಂ
We are on behalf of ಸಂಘದ ಮೆಂಬರ್ಸ್ ಪರವಾಗಿ ನಾವು ಮಾತಾಡೋದು. ತೊಂದರೆ ಆಗ್ತಾ ಇರೋದೇ ಸಂಘದ ಸದಸ್ಯರಿಗೆ. ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದಿರಲ್ಲ ದಿನ, ನಮ್ ಸಂಚಾರಿ ಸ್ಟುಡಿಯೋ ರವೀಂದ್ರ ಶೆಟ್ರು, ಶೈಲಜಾ ಅವ್ರು ಮಾಡ್ತಾ ಇದಾರಲ್ಲ, ಅವ್ರು ಸಂಚಾರಿ ಸ್ಟುಡಿಯೋ ಅವರು ಕೂಡ ಸಂಘದ ಸದಸ್ಯರನ್ನೇ.
ಹಾಂ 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 ಓಹೋ ಹಾಂ
ಆ ನಂತರ ರವೀಂದ್ರ ಶೆಟ್ರು, ಶೈಲಜಾ ಅವರೆಲ್ಲ they are all the members of Dharmasthala SKDRDP.
ಹ್ಞೂ ಹಾಂ ಹಾಂ
ಆ ನಂತರ ಏನೇ ಗಲಾಟೆ ಆಗ್ತಾ ಇದೆ, ತಕರಾರು ಎತ್ತುತ್ತಾ ಇದ್ದಾರೆ, ಧರ್ಮಸ್ಥಳ ಸಂಘದ ಸದಸ್ಯರೇ ಮಾಡ್ತಾ ಇದ್ದಾರೆ, not outsiders.
okay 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 okay,
ಹೌದು ಸರ್. ಏನು ಹೈಡ್ ಮಾಡಿ ನೇರವಾಗಿ ಮಾತಾಡೋದು ನಂದು ಪದ್ಧತಿ.
correct correct sir.
ಈ SKDRDP ದವರು ಏನ ಅವ್ರ ಕುಟುಂಬ ಇದೆಯಲ್ಲ, ಆ ನೇತ್ರಾವತಿ ತೀರದ ಕುಟುಂಬ ಕಣ್ಣು ಕಂಡಲ್ಲಿ ಸುಖ ಸುಮ್ನೆ ಕೇಸ್ ಹಾಕ್ತಾ ಇದ್ದಾರೆ.
ಹಾಂ ಹಾಂ ಸರ್. ಹ್ಞೂ
ಹಿಂದೂ ದೇವಸ್ಥಾನಕ್ಕೆ ಅವಮಾನ ಮಾಡ್ತಾರೆ ಮಹೇಶ್ ಶೆಟ್ಟಿ ಅಂತ ಹೇಳಿದವರು ಅವರೇ ಹಿಂದೂ ದೇವಸ್ಥಾನ ಅಲ್ಲ ಅಂತ ಕೋರ್ಟಲ್ಲಿ ಬರೆದು ಕೊಡ್ತಾರೆ, ಸುಪ್ರೀಂ ಕೋರ್ಟಲ್ಲಿ ಬರೆದು ಕೊಡ್ತಾರೆ.
ಹ್ಞೂ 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 ಹ್ಞೂ
ಇದು ಹಿಂದೂಗಳ ಪೂಜಾ ಕೇಂದ್ರ ಅಲ್ಲ, ಇದು ಹಿಂದೂಗಳ ಸಂಸ್ಥೆ ಅಲ್ಲ ಅಂತ ಹೇಳಿದವರು ಇಲ್ಲಿ ನಮ್ಮ ಮೇಲೆ, ಮಹೇಶ್ ಶೆಟ್ಟಿ ತಿಮ್ಮರೋಡ್ರ ಮೇಲೆ ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ ಅಂತೇಳಿ ಕಣ್ ಕಂಡಲ್ಲಿ ಕೇಸ್ ಹಾಕ್ತಾ ಇದ್ದಾರೆ.
ಸರಿ ಸರ್, ಸರಿ ಸರಿ ಸರ್. ಹ್ಞೂ ಸರಿ ಸರಿ ಸರ್. ಈಗ ಈಗ
Flowing hot and cold at the same time.
ಸರಿ, ಮಠ ಮಠ
ಚಳಿಗಾಲದಲ್ಲಿ ಇದ್ದಾಗ ಬಿಸಿ ಕಾಯಿಸ್ಕೊಳ್ಳೋದು, ಬೇಸಿಗೆಕಾಲ ಇದ್ದಾಗ ಚಳಿ ಕಾಯಿಸ್ಕೊಳ್ಳೋದು.
ಹಾಂ ಸರ್, ಮಠ
ಅಲ್ಲಿ ಇದರಲ್ಲಿ ಹೋಗಿ ಹೇಳ್ತಾರೆ ಕೋರ್ಟ್ ಅಲ್ಲಿ ಇದು ಹಿಂದೂಗಳದ್ದೇ ಅಲ್ಲ, ಜೈನರ ಆಸ್ತಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ನಮ್ಮ ಮೇಲೆ ಹಿಂದೂಗಳಿಗೆ ಅಪಮಾನ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಮಗೂ ಅವ್ರಿಗೂ ನೋಡಿ ಸರ್, ಅವ್ರು ಎಲ್ಲೆಲ್ಲಿ ನಮ್ಮ ಮೇಲೆ ಕೇಸ್ ಹಾಕ್ತಾರೆ ಅಲ್ಲಲ್ಲಿ ಅವ್ರು ಬೇರೆ ಸಮೇತ ಕಿತ್ತು ಹೋಗಿತೀವಿ ಅವ್ರು ನಾವು.
ಹಾಂ ಹ್ಞೂ
ಸಹ ಸಾಲ ತೀರಿದ್ರೆ ನಿಮ್ಗೆ ಪುನಃ ಸಾಲ ಕೊಡ್ತಾರೆ.
ಕೊಡ್ತಾರೆ ಕೊಡ್ತಾರೆ. ಹ್ಞೂ
ಅದರಿಂದಾಗಿ ನಿಮಗೆ ಒಂದು ವಾರದ ಒಳಗೆ ಸಾಲ ಸಿಗುತ್ತಲ್ಲ.
ಹ್ಞೂ
ನಿಮಗೆ ಬ್ಯಾಂಕಿಗೆ ಹೋದ್ರೆ ಪಾಸ್ಬುಕ್ ಮಾಡ್ಬೇಕಾದ್ರೆ ನೀವು ಅದಕ್ಕೊಂದು ಇಂಟ್ರೊಡ್ಯೂಸರ್ ಅನ್ನು ಹುಡ್ಕೊಂಡು ಹೋಗ್ಬೇಕು.
ಹ್ಞೂ
ಇದು ಅಂತ ಸಮಸ್ಯೆ ಇಲ್ಲಲ್ಲ,
ಹೌದು, ಊರಿನವರೇ, ಅಕ್ಕಪಕ್ಕದವರೇ ಸಹಕಾರ.
ಅಕ್ಕಪಕ್ಕದವರೇ ಸೇರಿಕೊಳ್ಳುವುದಲ್ಲ.
ಹ್ಞೂ
ಅದರಿಂದಾಗಿ.
ಹಾಂ, ತಿಮ್ಮಾರೋಡಿ ಅವರೇ ಮಾತಾಡಿ ಸರ್.
ಆಯ್ತಾ, ಕಾರ್ಯಕ್ರಮ ಮುಗೀತಾ?
ಇಲ್ಲ, ನೀವು ಮಾತಾಡ್ತಾ ಇದ್ದೀರಿ, ಲೈವಲ್ಲಿ ಇದ್ದೀರಿ.
ಅದು ಏನಾದ್ರು ಸೌಂಡ್ ಬರ್ತಾ ಇದೆ.
ಹೌದಾ?
ನೀವು ಲೇಟ್.
ಒಂದು ನಿಮಿಷ, ಮತ್ತೆ ಮಾಡ್ತೀವಿ ಸರ್.
ಕೇಳುದಿಲ್ಲ. ಅವನೊಬ್ಬ ಏನು ಕಕ್ಕಿಂಜನೊಬ್ಬ ಬೋಳಿ ಮಗ ಏನೋ ಮಾತಾಡ್ತಾ ಇದ್ದಲ್ಲ,
ಎಲ್ಲಿ ಮತ್ತೆ ಮಾಡ್ತೀವಿ ಸರ್. ಕಂಡೆ ನಿಮ್ಗೆ ಏನೋ ಸೌಂಡ್ ಎಂತ?
ಅವನಿಗೆ ಕೇಳ್ತಾ ಇದೆ ಇವನಿಗೆ ಕೇಳ್ತಾ ಇದೆ ಅಂತೇಳಿ ಅವನ ಅಪ್ಪನ ಪಿಂಡ ಕೇಳುದ ಸೂಳೆ ಮಗಂದು ಒಂದು.
ಹಾಂ ಸರ್. ಸರ್ ಇರಲಿ ಇರಲಿ ಸರ್, ಕೆಟ್ಟ ಭಾಷೆ ಬೇಡ ಸರ್, ಕೆಟ್ಟ ಭಾಷೆ ಬೇಡ, ದಯವಿಟ್ಟು ಬೇಡ, ದಯವಿಟ್ಟು ಬೇಡ sir.
ಏನ್ ಮಾತಾಡ್ತಾನೆ ಸೂಳೆ ಮಗ ಅವನು? ಏನ್ ಮಾತಾಡ್ತಾನೆ ಸೂಳೆ ಮಗ ಅವನು? ನಿಮ್ಮ ಇದು ನೀವು ಮಾಡಿದ ತಪ್ಪು ಇದು.
Please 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 sir, please please please.
ಇದು ನೀವು ಅದು ಸರಿ ವ್ಯವಸ್ಥೆ ಮಾಡ್ಬೇಕು. ಅದು mic ಕೇಳೋದೇ ಇಲ್ಲ,
ನಾನು ಮತ್ತೆ ಮತ್ತೆ ಮಾತಾಡುವ ಸರ್.
ಕೇಳೋದಿಲ್ಲ ಅದು.
ಸರ್ ತಮ್ಮ ಹೆಸರು?
ಸುನಿಲ್ ಕುಮಾರ್ ಅಂತ.
ಹಾಂ, ನಮಸ್ಕಾರ ಸುನೀಲ್ ಕುಮಾರ್ ಅವರೇ.
ಅವರು ಬೋಳಂಗಡಿಯವರು ಹೇಳ್ತಾರೆ, ಅಲ್ಲಿ ಜಡ್ಜ್ಮೆಂಟ್ ಕಾಪಿಯಲ್ಲಿ ಎಂತ ಬರ್ದಿದ್ದಾರೆ?
ಸರ್, ನೀವು ನಿಮ್ಮ ಪ್ರಶ್ನೆಯನ್ನು ಹೇಳಿ ಸರ್.
ಜಡ್ಜ್ಮೆಂಟ್ ಕಾಪಿಯಲ್ಲಿ ಎಂತ ಮೆನ್ಷನ್ ಮಾಡಿದ್ದಾರೆ?
ಹಾಂ
ಅಲ್ಲಿ ಲ್ಯಾಕ್ ಆಫ್ ಎವಿಡೆನ್ಸ್ ಅಲ್ಲ, ಈ ಕ್ರೈಮಿಗೆ ಸಂತೋಷ್ ರಾವ್ಗೆ ಈ ಸೌಜನ್ಯ ಕೇಸಿಗೆ ಯಾವುದೇ ಸಂಬಂಧವಿಲ್ಲ.
ಹ್ಞೂ
No, there is no absolute evidence.
ಹ್ಞೂ ಹ್ಞೂ ಹ್ಞೂ
ಸಾಕ್ಷಿದಲ್ಲಿ ಅಂತ ಇದಾಗ್ಲಿಲ್ಲ, ಲ್ಯಾಕ್ ಆಫ್ ಎವಿಡೆನ್ಸ್ ಅಲ್ಲ ಇಲ್ಲಿ ಆಗಿದ್ದು.
ಹ್ಞೂ ಹ್ಞೂ
ಈ ಸೌಜನ್ಯ ಕೇಸಿಗೆ ಸಂತೋಷಿಗೆ ಯಾವುದೇ ಸಂಬಂಧ ಇಲ್ಲ ಅಲ್ಲಿ ಜಡ್ಜ್ಮೆಂಟ್.
ಹ್ಞೂ
ಇದನ್ನು ತನಿಖೆ ಮಾಡಿದವರನ್ನು
ಹ್ಞೂ
ಸರಿಯಾಗಿ ಎನ್ಕ್ವೈರಿ ಮಾಡಿ ಅಂತ, ಎಕ್ವಲ್ಟಿ ಕಮಿಟಿ ಮಾಡಿ ಇದು ಆಕ್ಷನ್ ತಗೊಳ್ಳಿ ಅಂತ ಜಡ್ಜ್ಮೆಂಟ್ ಕಾಪಿಯಲ್ಲಿ ಇದ್ದಾರೆ.
ಹ್ಞೂ ಹ್ಞೂ
ಖಾಲಿ ಇವರು ಅಲ್ಲಿ ಲ್ಯಾಕ್ ಆಫ್ ಸಾಕ್ಷಿ ಇಲ್ಲ, ಸಾಕ್ಷಿ ಇಲ್ಲ ಅಂತ ಹೇಳಲಿಕ್ಕಿಲ್ಲ.
ಹ್ಞೂ
ಸಾಕ್ಷಿ ಅಲ್ಲ ಅಲ್ಲಿ, ಅಲ್ಲಿ ಆದದ್ದು ಎಂತದು?
ಆರೋಪಿ ಹೌದೋ ಅಲ್ವೋ ಅಷ್ಟೇ.
ಹಲೋ, ಅಲ್ಲಿ ಕ್ರೈಮ್, ಈ ಕ್ರೈಮಿಗೆ ಸೌಜನ್ಯ ಕೇಸಿಗೆ ಸಂತೋಷಿಗೆ ಯಾವುದೇ ಸಂಬಂಧ ಇಲ್ಲ ಅಂತ ಕಾಪಿಯಲ್ಲಿ ಮೆನ್ಷನ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಸಾಕ್ಷಿ ಇಲ್ಲ ಅಂತ ಸಂತೋಷ್ ರಾವ್ನ ಬಿಟ್ಟದ್ದಲ್ಲ, ಲ್ಯಾಕ್ ಆಫ್ ಎವಿಡೆನ್ಸ್ ಅಂತ ಇದು ಮಾಡಿಲ್ಲ.
ಹ್ಞೂ ಹ್ಞೂ
No absolute in there is no connection to crime, this connection.
ಹ್ಞೂ
ಹಾಗೆ ಬೋಳಂಗಡಿಗೆ ಹೇಳಿ ಅವ್ನು ಕುಡುಕನಾಗೆ ಮಾತಾಡುದಲ್ಲ ಅಲ್ಲಿ ಕೂತ್ಕೊಂಡು.
ಹ್ಞೂ ಇಲ್ಲ ಇಲ್ಲ.